ತಾನ್ ಮಾಡಿದ ಮಣ್ಣು ತಿನ್ನೋ ಕೆಲ್ಸಕ್ಕೆ ಸರಿಯಾಗಿ ಅನುಭವಿಸ್ತಾ ಇದೆ ಪಾಕಿಸ್ತಾನ. ಇದೀಗ ಪುಲ್ವಾಮಾ ದಾಳಿ ಹಿನ್ನೆಲೆ ಪಾಕಿಸ್ತಾನ ಸಿನಿಮಾ ಕಲಾವಿದರಿಗೆ ನಿಷೇಧ ಹಾಕಲಾಗಿದೆ. ಹೌದು, ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಫೆಬ್ರವರಿ ಹದಿನಾಲ್ಕನೇ ತಾರೀಕು ನಡೆದ ಉಗ್ರರ ದಾಳಿಯಲ್ಲಿ ನಲವತ್ತೊಂಬತ್ತು ಭಾರತೀಯ ಯೋಧರು ಹುತಾತ್ಮರಾಗಿದ್ರು. ಈ ದಾಳಿಯನ್ನ ಖಂಡಿಸಿ ದೇಶದಾದ್ಯಂತ ಪ್ರತಿಭಟನೆ ವಿರೋಧ ವ್ಯಕ್ತವಾಗಿದೆ. ಪುಲ್ವಾಮಾ ದಾಳಿ ಖಂಡಿಸಿ ಪಾಕಿಸ್ತಾನದ ನಟ ನಟಿಯರು ಸೇರಿದಂತೆ ಎಲ್ಲಾ ಕಲಾವಿದರನ್ನ ಬಹಿಷ್ಕರಿಸಬೇಕು ಅನ್ನೋ ಒತ್ತಾಯ ಕೇಳಿ ಬಂದಿತ್ತು. ಅದರಂತೆ ಭಾರತೀಯ ಸಿನಿಮಾ ನೌಕರರ ಒಕ್ಕೂಟ ಪಾಕ್ ಕಲಾವಿದರನ್ನ ನಿಷೇಧ ಹೇರೋದಾಗಿ ತಿಳಿಸಿತ್ತು. ಇದೀಗ All India Cine Workers Association ಅಧಿಕೃತವಾಗಿ ಪಾಕಿಸ್ತಾನದ ಕಲಾವಿದರು, ನಟ ನಟಿಯರು, ತಂತ್ರಜ್ಞರು ಎಲ್ರಿಗೂ ನಿಷೇಧ ಹೇರಿದೆ. ಈ ಬಗ್ಗೆ ಮಾಧ್ಯಮ ಪ್ರಕಟಣೆ ಮಾಡಿರುವ ಅಸೋಸಿಯೇಷನ್, ಮೊದಲು ದೇಶ, ದೇಶದ ಪರವಾಗಿ ನಿಲ್ಲುವ ಕರ್ತವ್ಯ ನಮ್ಮಲ್ಲಿದೆ, ಹಾಗಾಗಿ ಪಾಕಿಸ್ತಾನ ಕಲಾವಿದರನ್ನ ಬಹಿಷ್ಕಾರ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. All India Cine Workers Association ಪ್ರಧಾನ ಕಾರ್ಯದರ್ಶಿ ರೊನಾಕ್ ಸುರೇಶ್ ಜೈನ್ ತಿಳಿಸಿದ್ದು, ಪಾಕಿಸ್ತಾನ ಕಲಾವಿದರ ಜೊತೆ ಕೆಲಸ ಮಾಡುವಂತವರ ವಿರುದ್ಧ ಕಟ್ಟುನಿಟ್ಟಾದ ಕ್ರಮ ಜರುಗಿಸಲಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗ್ ನೋಡಕ್ ಹೋದ್ರೆ ಬಾಲಿವುಡ್ ನಲ್ಲಿ ಹೆಚ್ಚು ಪಾಕಿಸ್ತಾನ ಕಲಾವಿದರು ಕೆಲಸ ಮಾಡ್ತದ್ದು ಈಗ ಎಲ್ರಿಗೂ ಸಂಕಷ್ಟ ಎದುರಾಗಿದೆ. ಪ್ರತಿಯೊಬ್ರು ತಮ್ಮ ಕೆಲಸವನ್ನ ಕಳೆದುಕೊಳ್ಳಲಿದ್ದಾರೆ. ಆದ್ರೆ ಹೀಗ್ ಮಾಡದೆ ಬೇರೆ ದಾರಿನೇ ಇಲ್ಲ. ಯಾಕಂದ್ರೆ ಪಾಕಿಸ್ತಾನದವರು ಅಂತ ಕೆಲಸ ಮಾಡಿದ್ದಾರೆ, ನಲವತ್ತೊಂಬತ್ತು ಯೋಧರನ್ನ ಬಲಿ ತಗೊಂಡಿದ್ದಾರೆ. ಅದಕ್ಕೆ ನಾವು ಭಾರತದವರು ಪ್ರತೀಕಾರ ತೀರಿಸ್ಕೊಳ್ಳಬೇಕು ಅಲ್ವಾ? ಹೀಗೆ ಒಂದೊಂದಾಗಿ ಪಾಕಿಸ್ತಾನ ತೊಂದರೆಗಳನ್ನ ಎದುರಿಸ್ತಾ ಹೋಗತ್ತೆ. ಇನ್ನು ಮುಂದಕ್ಕೆ ಭಾರತದ ತಂಟೆಗೆ ಜೊತೆಗೆ ಭಾರತದ ಯೋಧರ ತಂಟೆಗೆ ಬಂದ್ರೆ ಏನಾಗತ್ತೆ ಅನ್ನೋದನ್ನ ತಕ್ಕ ಪಾಠ ಕಲಿಸ್ತಾ ಇದ್ದೀವಿ ನಾವು ಭಾರತದವರು. ನಿಜಕ್ಕೂ ಇದೊಂಥರ ಒಳ್ಳೆ ನಿರ್ಧಾರ ಅಂತಾನೆ ಹೇಳ್ಬೋದು. ಈಗ ಇದ್ರ ಜೊತೆಗೆ ಬಾಲಿವುಡ್ ನಟ ಅಜಯ್ ದೇವ್ಗನ್ ಕೂಡ ಯೋಧರ ಪರ ನಿಂತಿದ್ದಾರೆ. ಟೋಟಲ್ ಧಮಾಲ್ ಪಾಕ್ನಲ್ಲಿ ಇಲ್ಲ. ಎಸ್, ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಸಂಪರ್ಕ ಸೇತುವೆ ಶವಪೆಟ್ಟಿಗೆಗೆ ಕೊನೆಯ ಮೊಳೆ ಪುಲ್ವಾಮಾ ದಾಳಿ ಅನ್ನಿಸ್ತಾ ಇದೆ. ಯಾಕಂದ್ರೆ ಪ್ರತಿ ಬಾರಿ ಭಾರತದ ಮೇಲೆ, ಭಾರತದ ಸೈನಿಕರ ಮೇಲೆ ಪಾಕಿಸ್ತಾನ ಅಥವಾ ಪಾಕ್ ಬೆಂಬಲಿತ ಹೇಡಿಗಳು ದಾಳಿ ಮಾಡಿದಾಗ್ಲೆಲ್ಲ ಶಾಂತಿ ಅಮನ್ ಕೆ ಆಶಾ ಅಂತ ಪಾಕಿಸ್ತಾನದೊಂದಿಗೆ ಜನಸಂಪರ್ಕ ಬೆಳೆಸಬೇಕು ಅಂತ ಬುದ್ಧಿವಾದ ಹೇಳ್ತಿದ್ದ ಬಾಲಿವುಡ್ ಕೂಡ ಈ ಬಾರಿ ಸಿಡಿದೆದ್ದಿದೆ. ಈಗಾಗ್ಲೇ ಪಾಕಿಸ್ತಾನದ ಕಲಾವಿದರ ಮೇಲೆ ಟೋಟಲ್ ಬ್ಯಾನ್ ಹೇರಿರೋ ಬಾಲಿವುಡ್ ಈಗ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದೆ. ಒಂದ್ ಕಡೆ ಶಾರುಖ್ ಖಾನ್, ಅಮೀರ್ ಖಾನ್, ಸಲ್ಮಾನ್ ಖಾನ್ ರಂತಹ ಬಾಲಿವುಡ್ನ ಸ್ಟಾರ್ಗಳು ಪುಲ್ವಾಮಾ ದಾಳಿಯಲ್ಲಿ ಮಡಿದ ಯೋಧರಿಗೆ ಔಪಚಾರಿಕವಾಗಿ ಶ್ರದ್ಧಾಂಜಲಿ ಸಲ್ಲಿಸಿ ಟ್ವೀಟ್ ಮಾಡಿದ್ದಾರೆ. ಇನ್ನೊಂದ್ ಕಡೆ ಪಾಕಿಸ್ತಾನದ ವಿರುದ್ಧ ನೇರವಾಗಿ ತೊಡೆತಟ್ಟಿರುವ ಬಾಲಿವುಡ್ನ ಮತ್ತೊಬ್ಬ ಸ್ಟಾರ್ ಅಜಯ್ ದೇವ್ಗನ್ ಪ್ರಸ್ತುತ ವಿದ್ಯಮಾನಗಳಿಂದಾಗಿ ತಮ್ಮ ಟೋಟಲ್ ಧಮಾಲ್ ಸಿನಿಮಾವನ್ನ ಪಾಕಿಸ್ತಾನದಲ್ಲಿ ರಿಲೀಸ್ ಮಾಡ್ತಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಪುಲ್ವಾಮಾ ದಾಳಿ ಬಳಿಕ ಪಾಕಿಸ್ತಾನ ಹಾಗೆ ಭಾರತದ ನಡುವಿನ ಸಂಬಂಧ ಮತ್ತಷ್ಟು ಹದಗೆಟ್ಟಿದೆ. ಪುಲ್ವಾಮಾ ದಾಳಿ ನಂತರ ತೀವ್ರ ಖಂಡನೆ ವ್ಯಕ್ತವಾದ ಮೇಲೂ ಕೂಡ ಪಾಕ್ ಸೇನೆ ಆಗಾಗ ಭಾರತೀಯ ಸೇನೆ ಮೇಲೆ ಅಪ್ರಚೋದಿತ ಗುಂಡಿನ ದಾಳಿ ನಡೆಸ್ತಾ ಇದೆ. ಇವತ್ತೂ ಕೂಡ ಪುಲ್ವಾಮಾದಲ್ಲಿ ಪಾಕ್ ಬೆಂಬಲಿತ ಉಗ್ರರು ಭಾರತೀಯ ಸೇನೆಯನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸಿದ್ದಾರೆ. ಅಲ್ಲದೆ ನಾಲ್ವರು ಯೋಧರು ಹುತಾತ್ಮರಾಗಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳಿಂದಾಗಿ ಚಿತ್ರತಂಡ ಕೂಡ ಪಾಕಿಸ್ತಾನದಲ್ಲಿ ಸಿನಿಮಾ ರಿಲೀಸ್ ಮಾಡದೇ ಇರಲು ನಿರ್ಧರಿಸಿದೆ. ಅಲ್ಲದೆ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರ ಕುಟುಂಬಕ್ಕೆ ಚಿತ್ರತಂಡ ಐವತ್ತು ಲಕ್ಷ ರೂಪಾಯಿ ಕೊಡೋಕೆ ನಿರ್ಧಾರ ಕೂಡ ಮಾಡಿದೆ. ಬಾಲಿವುಡ್ನ ಈ ನಿರ್ಧಾರದ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ನಮಗ್ ತಿಳಿಸಿ.